ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello sir.
Sir, ಇದು Mahindra Scorpio ಬ್ಲ್ಯಾಕ್ ಕಲರ್ ಒಂದು ಗಾಡಿ ಕಳಿಸಿದ್ರಲ್ಲ?
ಹ್ಞೂ ಸರ್, ಅದು ಎರಡು ಸಾವಿರದ ಐದು ಐತೆ ನೋಡಿ ಸರ್.
ಎರಡು ಸಾವಿರದ ಐದು ಮಾಡಲ ಇದು?
ಎರಡು ಸಾವಿರದ ಐದು ಐತೆ ರೀ.
ಓನರ್ ಎಷ್ಟಾಗಿದ್ದಾರೆ ಇದು?
ಇದು ನಾಲ್ಕನೇ ಓನರ್ ಐತೆ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ ಗಾಡಿದು?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಅದಾವೆ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಇದು ಎರಡು ಲಕ್ಷ ಐತೆ ರೀ.
ಎರಡು ಲಕ್ಷ ಹೊಡೆಯುತ್ತೆ?
ಎರಡು ಲಕ್ಷ ಐತೆ ರೀ.
ಟೈರ್ ಕಂಡೀಷನ್?
ಟೈರ್ ಇದು ಫಿಫ್ಟಿ ಪರ್ಸೆಂಟ್ ಟೈರ್ ಅದಾವೆ ರೀ.
ಫಿಫ್ಟಿ ಪರ್ಸೆಂಟ್ ಇದೆಯಾ?
ಹ್ಞೂ ರೀ.
Mahindra Scorpio.
ಹ್ಞೂ ರೀ, ಪವರ್ ಸ್ಟೇರಿಂಗ ಎ ಸಿ ಐತೆ ರೀ.
Power steering, A C ಬರುತ್ತೆ?
ಬರ್ತೈತೆ ರೀ.
ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಮಾಡಿಸಿದ್ರೆ ಅನ್ಸುತ್ತಲ್ಲ ಗಾಡಿದು?
ಹ್ಞೂ ರೀ, ಮಾಡ್ಸೈತೆ ರೀ. ಮ್ಯಾಗ್ ವೀಲ್ ಅದಾವೆ ರೀ ನಾಲ್ಕು ರೀ.
ಮ್ಯಾಗ್ ವೀಲ್ ಬರುತ್ತೆ ಮುಂದ್ಗಡೆ?
ಹ್ಞೂ ರೀ, ಕ್ಯಾರಿಯರ್ ಐತೆ ರೀ, ಬಂಪರ್ ಐತೆ ರೀ.
ಮುಂದ್ಗಡೆ ಲೈಟ್ಸು?
ಹ್ಞೂ, ಎಲ್ಲ ಕುಣ್ಸೈತೆ ಸರ್.
ಎರಡು ಸಾವಿರದ ಎಷ್ಟು ಅಂದರೆ ಮಾಡಲು?
ಎರಡು ಸಾವಿರದ ಐದು ರೀ.
ಫೈವ್ ಮಾಡಲು.
ಹ್ಞೂ ರೀ.
ಗಾಡಿ ಡೆಂಟು ಡೆಂಟು ಕ್ರಚಸ್ಸು ಆ ಥರ ಏನಿಲ್ಲ?
ಏನಿಲ್ಲ ರೀ, ಡೆಂಟ್ ಕ್ರ್ಯಾಶ್ ಏನಿಲ್ಲ ರೀ.
ಸೆವೆನ್ ಸೀಟರ್ ಬರುತ್ತೆ ಗಾಡಿದು?
ಇಲ್ಲ ರೀ, ಇದು ಟೆನ್ ಸೀಟ್ ಐತೆ ರೀ ಇದು ರೀ.
Ten seater.
Ten seat ರೀ.
ಇವಾಗ ಗಾಡಿ ಇರೋದು ಲೊಕೇಶನ್ ಇದು?
ಇದು ಬೆಳಗಾವಿ ಜಿಲ್ಲಾ, ರಾಮದುರ್ಗ ತಾಲೂಕು, ಕಟ್ಕೋರಿ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಇಂಜಿನ್ ಕಂಡೀಷನ್ ಐತೆ ರೀ.
ಕಂಡೀಷನ್ ಎಲ್ಲ ಕಂಡೀಷನ್ ಆಗಿದೆ.
ಹ್ಞೂ ರೀ, ಹ್ಞೂ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಇದು ಎರಡು ಲಕ್ಷ ಹೇಳ್ತೀನಿ ಸರ.
ಎರಡು ಲಕ್ಷ ಹೇಳ್ತಿದ್ದೀರಾ?
ಹ್ಞೂ ರೀ.
ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ಅನ್ನೋದು?
ಒಂದು ಹತ್ತು ಕಡಿಮೆ ಮಾಡ್ತೇನೆ ರೀ.
ಒಂದು ಒಂದು ತೊಂಬತ್ತು?
ಹ್ಞೂ, ಒಂದು ತೊಂಬತ್ತು ಮಾಡಿ.
ಒಂದು ತೊಂಬತ್ತು ಫೈನಲ್ ಆಗುತ್ತೆ.
ಹ್ಞೂ ಸರ್.
ಎರಡು ಸಾವಿರದ ಐದು ಮಾಡಲು, ಓನರ್ ಎಷ್ಟು?
ಓನರ್ ನಾಲ್ಕು ಓನರ್ ರೀ.
ನಾಲ್ಕು ಓನರ್ ಆಗಿದ್ದಾರೆ.
ಹ್ಞೂ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ರನ್ನಿಂಗ್ ಅದಾವೆ ರೀ, ಹ್ಞೂ ರೀ.
ಗಾಡಿ ಕಂಡೀಷನ್ ಚೆನ್ನಾಗಿದೆ ಅಲ್ಲ?
ಗಾಡಿ ಕಂಡೀಷನ್ ಐತೆ ರೀ.
ಲೊಕೇಶನ್ ಎಲ್ಲಂದ್ರೆ ಇದು ಗಾಡಿ ಇರೋದು?
ಬೆಳಗಾವಿ ಜಿಲ್ಲಾ, ರಾಮದುರ್ಗ ತಾಲೂಕು, ಕಟ್ಕೋರು.
ಮ್ಯಾಗ್ ವೀಲ್ಸು, ಒಳಗಡೆ ಏನೋ ಪವರ್ ಸ್ಟೇರಿಂಗ್ ಬರುತ್ತಾ?
ಪವರ್ ಸ್ಟೇರಿಂಗ್ ಬರ್ತೈತೆ ರೀ.
Power steering, A C.
ಹ್ಞೂ ಹ್ಞೂ ರೀ.
ಪವರ್ ವಿಂಡೋ ಏನು ಬರೋಲ್ಲ ಅಲ್ಲ?
ಪವರ್ ವಿಂಡೋನು ಐತ್ರಿ ಸರ್.
ಪವರ್ ವಿಂಡೋ ಬರುತ್ತೆ.
ಪವರ್ ವಿಂಡೋ ಐತೆ ರೀ.
ಎಕ್ಸ್ಟ್ರಾ ಫಿಟ್ಟಿಂಗು, ಮ್ಯಾಗ್ ವೀಲ್ಸು, ಮೇಲ್ಗಡೆ ಕ್ಯಾರಿಯರು, ಲೈಟ್ಸ್ ಎಲ್ಲ ಹಾಕ್ಸಿದ್ದಾರೆ.
ಹ್ಞೂ ರೀ. ಕ್ಯಾರಿಯರ್, ಬಂಪರ್. ಹ್ಞೂ ರೀ, ಆಯ್ತು ಸರ್.
ಫೈನಲ್ ಒಂದು ತೊಂಬತ್ತೈದು?
ಹ್ಞೂ ರೀ, ಒಂದು ತೊಂಬತ್ತು ಆಗುತ್ತೆ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್, ಹ್ಞೂ ರೀ.
Thank you.
Thank ನಮಸ್ಕಾರ.